ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ಹದಿನೈದು ಮಾರ್ಕ್ಸ್ ಬಂದ್ರೆ ಸಾಕು. ಎಷ್ಟಾಯ್ತು? ಈ ಒಂದು ಇಪ್ಪತ್ತು ಪ್ಲಸ್ ಹದಿನೈದು ಎಷ್ಟಾಯ್ತು ಸ್ನೇಹಿತರೆ? ಮೂವತ್ತೈದು ಮಾರ್ಕ್ಸ್ ಬಂತು ಇಲ್ಲಿ ನಿಮಗೆ. ಅರವತ್ತು ಮಾರ್ಕ್ಸ್ ಬಂತು ನೋಡಿ ಸ್ನೇಹಿತರೆ. ಅರವತ್ತು ಮಾರ್ಕ್ಸ್ ಏನಿದೆಯಲ್ಲ ಆರಾಮಾಗಿ ನೀವು ಪಡೆದುಕೊಳ್ಳಬಹುದು. ಅರವತ್ನಾಲ್ಕು ಪ್ಲಸ್ ಒಂದು ಐದು ಎಷ್ಟಾಯ್ತು? ಅರವತ್ತೊಂಬತ್ತು ಮಾರ್ಕ್ಸ್ ಏನಿದೆಯಲ್ಲ ನಿಮ್ಮ ಕೈಯಲ್ಲಿದೆ ಸ್ನೇಹಿತರೆ. ಇಷ್ಟು ನಾವು ಕ್ಯಾಲ್ಕುಲೇಷನ್ ಮಾಡಿದ ನಂತರ ಏನಿದೆಯಲ್ಲ ಅರವತ್ತೊಂಬತ್ತು ಮಾರ್ಕ್ಸ್ ನಿಮ್ಮ ಕೈಯಲ್ಲಿದೆ. ಒಂದು ಅರವತ್ತೊಂಬತ್ತಿನಲ್ಲಿ ಸ್ನೇಹಿತರೆ ನಿಮಗೆ ಓಕೆ ಒಂದು ನಲ್ವತ್ತು ಮೂವತ್ತು ಆರಾಮಾಗಿ ನೀವು ಪಡೆದುಕೊಳ್ಳಬಹುದು ಸ್ನೇಹಿತರೆ. ಎಷ್ಟೇ ಇದೆ ಇಂಗ್ಲಿಷ್ನಲ್ಲಿ ಪಾಸ್ ಆಗೋದು. ಹಲೋ ಹಾಯ್ ಸ್ನೇಹಿತರೆ, welcome to Education Kannada YouTube channel. ಸ್ನೇಹಿತರೆ, ಎಲ್ಲ ವಿದ್ಯಾರ್ಥಿಗಳಿಗೆ ಇವತ್ತು ಈ ಒಂದು ವಿಡಿಯೋನಲ್ಲಿ ಇಂಗ್ಲೀಷ್ ಸಬ್ಜೆಕ್ಟ್ನಲ್ಲಿ ಹೇಗೆ ನೀವು ಪಾಸ್ ಆಗಬೇಕು ಮತ್ತು ಇಂಗ್ಲೀಷ್ ಸಬ್ಜೆಕ್ಟ್ನಲ್ಲಿ ನೀವು ಹೇಗೆ ಸ್ಕೋರ್ ಮಾಡಬೇಕು ಇವತ್ತಿನ ಈ ಒಂದು ವಿಡಿಯೋನಲ್ಲಿ ನಾವು ತಿಳಿದುಕೊಳ್ಳೋಣ. ಇದುವರೆಗೆ ನಮ್ಮ Education Kannada YouTube ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಹಾಗೂ ಬೆಲ್ ಮೇಲೆ ಕ್ಲಿಕ್ ಮಾಡಿ, ಪ್ರತಿಯೊಂದು ವಿಡಿಯೋ ನಿಮಗೆ ತಪ್ಪದೇ ಬರುತ್ತೆ. ಇಲ್ಲಿ second P U C ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಆರ್ಟ್ಸ್ ಮತ್ತು ಕಾಮರ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಕ್ಲಾಸಸ್ ಮಾಡ್ತಾ ಇದ್ದೇನೆ ಟೂ ತೌಸಂಡ್ ಟ್ವೆಂಟಿ ಫೋರ್. ಇಲ್ಲಿ ನಾನು ಹೇಳಿರುವಂತಹ ಅಂಶಗಳನ್ನು ನೀವು ನೆನಪಿನಲ್ಲಿ ಇಟ್ಕೋಬೇಕು. ಓಕೆ, ಆರಾಮಾಗಿ ನೀವು ಏನಿದಿಲ್ಲ ನಿಮಗೆ ಎಂಬತ್ತು ಮಾರ್ಕ್ಸ್ಗೆ ಆನ್ಯುವಲ್ ಎಕ್ಸಾಮ್ ಇರುತ್ತೆ. ಓಕೆ, ಆನ್ಯುವಲ್ ಎಕ್ಸಾಮ್ ಎಷ್ಟು? ಎಂಬತ್ತು ಮಾರ್ಕ್ಸ್ಗೆ ಆನ್ಯುವಲ್ ಎಕ್ಸಾಮ್ ಇರುತ್ತೆ. ಇನ್ನು ಇಪ್ಪತ್ತು ಮಾರ್ಕ್ಸ್ ಏನಿದಿಲ್ಲ ನಿಮ್ಮ ಕಾಲೇಜಿನಲ್ಲಿ ನಿಮಗೆ ಇಂಟರ್ನಲ್ ಮಾರ್ಕ್ಸ್ ಕೊಡ್ತಾರೆ. ಓಕೆ, ಇದ್ರ ಬಗ್ಗೆ ಏನಿದಿಲ್ಲ ವರಿ ಮಾಡ್ಕೊಳಕ್ ಹೋಗಬೇಡಿ. ಅಂದ್ರೆ ನಿಮ್ಮ ಒಂದನೆಯ ಕಿರು ಪರೀಕ್ಷೆ ಮತ್ತು ಎರಡನೆಯ ಕಿರು ಪರೀಕ್ಷೆ ಮತ್ತು ಮಿಡ್ ಟರ್ಮ್ ಅಂದ್ರೆ ಮಧ್ಯವಾರ್ಷಿಕ ಪರೀಕ್ಷೆ ಇದರ ಆಧಾರ ಮೇಲೆ ನಿಮಗೆ ಮತ್ತು ಪ್ರಾಜೆಕ್ಟ್ ವರ್ಕ್ ಅಸೈನ್ಮೆಂಟ್ ಆಧಾರ ಮೇಲೆ ನಿಮಗೆ ಇಪ್ಪತ್ತು ಮಾರ್ಕ್ಸ್ ಕೊಡ್ತಾರೆ. ಓಕೆ, ಹತ್ತು ನಿಮ್ಗೆ ಏನಿದಿಲ್ಲ ಒಂದನೇ ಕಿರು ಪರೀಕ್ಷೆ ಮತ್ತು ಎರಡನೇ ಕಿರು ಪರೀಕ್ಷೆ ಆಧಾರ ಮೇಲೆ, ಅದೇ ರೀತಿ ಮತ್ತು ಅಸೈನ್ಮೆಂಟ್ ಮತ್ತು ಪ್ರಾಜೆಕ್ಟ್ ವರ್ಕ್ ಏನಿರುತ್ತೆ ನೋಡಿ ಅದರ ಮೇಲೆ ನಿಮಗೆ ಹತ್ತು ಮಾರ್ಕ್ಸ್ ಇರುತ್ತೆ. ಟೋಟಲ್ ಆಗಿ ಈ ಡಿವೈಡ್ ಮಾಡಿ ನಿಮ್ಗೆ ಏನಿದಿಲ್ಲ ಇಪ್ಪತ್ತು ಮಾರ್ಕ್ಸ್ ನಿಮಗೆ ಕೊಡ್ತಾರೆ. ಇಲ್ಲಿ ನಿಮಗೆ ಹದಿನೆಂಟು ಅಥವಾ ಹತ್ತೊಂಬತ್ತು ಅಥವಾ ಹದಿನೇಳು ಮಾರ್ಕ್ಸ್ ಕಂಪಲ್ಸರಿ ನಿಮಗೆ ಕೊಡ್ತಾರೆ ನೀವು ಚೆನ್ನಾಗಿ ಆಕ್ಟಿವಿಟೀಸ್ ಮಾಡಿದ್ರೆ. ಓಕೆ, ಇವಾಗ ನೋಡಿ ಫ್ರೆಶರ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ರಿಪಿಟರ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಪ್ರೈವೇಟ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ಅನ್ವಯವಾಗುತ್ತೆ. ಯಾರಿಗೂ ಕೂಡ ಲಾಸ್ ಆಗುದಿಲ್ಲ ಈ ಒಂದು ವಿಡಿಯೋದಲ್ಲಿ ಹೇಳಿರುವಂತಹ ಇನ್ಫಾರ್ಮೇಶನ್. ಗಮನ ಇಟ್ಟು ಕೇಳಿ, ಆರಾಮಾಗಿ ನೀವು ಜಸ್ಟ್ ಪಾಸ್ ಕೂಡ ಆಗ್ಬೋದು. ಆರಾಮಾಗಿ ನಿಮಗೆ ನಲವತ್ತು ಅಥವಾ ಮೂವತ್ತೈದು ಆರಾಮಾಗಿ ಇಲ್ಲಿ ಬರುತ್ತೆ. ಹೇಗಂದ್ರೆ ಇಲ್ಲಿ ಹೇಳಿರುವಂತಹ ಅಂಶಗಳನ್ನ ನೆನಪಿನಲ್ಲಿ ಇಟ್ಕೋಬೇಕಂತ ನಾನು ನಿಮ್ಗೆ ಹೇಳಿದ್ದೆ. ಓಕೆ, ಯಾರು ಈ ಒಂದು ಆ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿ. ನಿಮಗೋಸ್ಕರ ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಲೈಕ್ಸ್ ಮಾಡಿ ಬೇಗ. ಯಾರು ಲೈಕ್ಸ್ ಮಾಡಿಲ್ಲ ಅಂದ್ರೆ, ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಹಾಗೂ ಬೆಲ್ ಮೇಲೆ ಕ್ಲಿಕ್ ಮಾಡಿ, ಪ್ರತಿಯೊಂದು ವಿಡಿಯೋ ನಿಮಗೆ ತಪ್ಪದೇ ಬರುತ್ತೆ. ನಾನು second P U C arts ಮತ್ತು ಕಾಮರ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಪೊಲಿಟಿಕಲ್ ಸೈನ್ಸ್, ಸೊಸೈಲಜಿ ಮತ್ತು economic subject, accountancy, business studies ಮತ್ತು ಅದೇ ರೀತಿ ಕನ್ನಡ ಇಂಗ್ಲಿಷ್ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಎಲ್ಲ ಇಲ್ಲಿ ನಾನು ತರಗತಿಗಳನ್ನು ಮಾಡ್ತಾ ಇರ್ತೇನೆ. ಸೊ ನೀವು ಚಾನಲ್ಗೆ ಏನಿದೆಯಲ್ಲ ಸಬ್ಸ್ಕ್ರೈಬ್ ಆಗೋದು. ಇಲ್ಲಿ ನೋಡಿ ಸ್ನೇಹಿತರೆ, ಇವಾಗ ನೋಡಿ ನಿಮಗೆ ಈ ರೀತಿ ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ನಿಮಗೆ ಮಾಡಲ್ ಕ್ವಶನ್ ಪೇಪರ್ ಪ್ರಕಟಣೆ ಮಾಡಿದ್ದಾರೆ. ಇದು ಶಿಕ್ಷಣ ಇಲಾಖೆಯವರು ಪ್ರಕಟಣೆ ಮಾಡಿರುವಂತಹ ಮಾಡಲ್ ಕ್ವಶನ್ ಪೇಪರ್ ಆಗಿದೆ. Okay, two thousand twenty three twenty four ನೀವು ಅಕಾಡೆಮಿಕ್ ವಿದ್ಯಾರ್ಥಿಗಳಿಗೆ. ಇಲ್ಲಿ ನೋಡಿ, ನಿಮಗೆ ಮೊದಲು ಎಷ್ಟು ಹನ್ನೆರಡು ಎಂ ಸಿ ಕ್ಯೂ ಕ್ವಶನ್ಸ್ ಇರ್ತಿತ್ತು. ಇವಾಗ ಬಹಳಷ್ಟು ಕೂಡ ಚೇಂಜಸ್ ಮಾಡಲಾಗಿದೆ.
ಆ ಲಿಂಕರ್ಸ್ ನಲ್ಲಿ ನಿಮ್ಗೆ ಏನಿದಿಲ್ಲ, ನಾಲ್ಕು ಅಂಕದ ಪ್ರಶ್ನೆ ಇರ್ತಿತ್ತು ಲಿಂಕರ್ಸ್ ನಲ್ಲಿ. ಇವಾಗ ಅದು ಏನ್ ಮಾಡಲಾಗಿದೆ ನಿಮ್ಗೆ ಮೂರು ಅಂಕದ ನಿಮ್ಗೆ ಆ ಒಂದು ಪ್ರಶ್ನೆ ಮಾಡಲಾಗಿದೆ ಲಿಂಕರ್ಸ್. ಅದೇ ರೀತಿ ಗಿವನ್ ಇನ್ the brackets ಅಂದ್ರೆ ಕ್ವಶನ್ ನಂಬರ್ ಹನ್ನೊಂದು ಏನಿದೆಯಲ್ಲ ಅದು ನಿಮ್ಗೆ ಏನಿದೆ ಮೊದಲು ಮೂರು ಅಂಕದ ಪ್ರಶ್ನೆ ಆಗಿತ್ತು, ಅದು ಇವಾಗ ಎರಡು ಅಂಕದ ಪ್ರಶ್ನೆ ಮಾಡಲಾಗಿದೆ. ಹೀಗೆ ನಿಮ್ಗೆ ಏನಿದೆಯಲ್ಲ ಟೂ ತೌಸಂಡ್ ಟ್ವೆಂಟಿ ತ್ರೀ ನಲ್ಲಿ ಒಂದು ಇಂಗ್ಲಿಷ್ ಮಾಡಲ್ ಕ್ವಶನ್ ಪೇಪರ್ ನೋಡಿದ ನಂತರ ಮತ್ತು ಈ ಒಂದು ಮಾಡಲ್ ಕ್ವಶನ್ ಪೇಪರ್ ಶಿಕ್ಷಣ ಇಲಾಖೆಯವರು ಏನು ಪ್ರಕಟಣೆ ಮಾಡಿದಾರೆ ಮತ್ತೊಂದು ಹೊಸದಾಗಿ ಎಂಬತ್ತು ಮಾರ್ಕ್ಸ್ಗೆ ಮಾಡಲ್ ಕ್ವಶನ್ ಪೇಪರ್ ನೋಡಿದಾಗ ಸ್ವಲ್ಪ ಮಾರ್ಕ್ಸ್ಗಳು ನಮಗೆ ರೆಡ್ಯೂಸ್ ನೋಡೋಕೆ ಸಿಗುತ್ತೆ. ಅದರ ಬಗ್ಗೆ ಏನು ವರಿ ಮಾಡ್ಕೊಳಕ್ ಹೋಗ್ಬೇಡಿ. ಇಲ್ಲಿ ನಾನು ಡೆಫಿನೆಟ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ತರ ತರಗತಿಗಳನ್ನ ಮಾಡ್ತಾ ಇರ್ತೇನೆ. ಸೊ ಎಲ್ಲ ವಿದ್ಯಾರ್ಥಿಗಳು ಗಮನ ಇಟ್ಟು ಕೇಳಿ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ, ಇವಾಗ ನಿಮಗೆ ಈ ಒಂದು ಎಂ ಸಿ ಕ್ಯೂ ಕ್ವಶನ್ ಅಲ್ಲಿ ಏನಿದಿಲ್ಲ, ಎಂ ಸಿ ಕ್ಯೂ ಕ್ವಶನ್ ಅಲ್ಲಿ ಹತ್ತು ಮಾರ್ಕ್ಸ್ ನಿಮಗೆ ಬಂದೇ ಬರುತ್ತೆ. ನಾನು ಒಂದು ವಿಡಿಯೋ ನಿಮಗೆ ರೆಕಮೆಂಡೆಡ್ ಮಾಡುತ್ತೇನೆ. ಯಾವುದು ಒಂದು ವಿಡಿಯೋ ಅಂದ್ರೆ ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ಲಿಂಕ್ ಹಾಕಿರ್ತೇನೆ ಅಥವಾ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೇನೆ. ಏನಂದ್ರೆ ಇಲ್ಲಿ ನೋಡಿ, ಈ ಒಂದು ಹತ್ತು ಎಂ ಸಿ ಕ್ಯೂ ಕ್ವಶನ್ ಏನಿದೆಯಲ್ಲ ನಿಮ್ದು ಹತ್ತು ಎಂ ಸಿ ಕ್ಯೂ ಕ್ವಶನ್ ಆ ಒಂದು ವಿಡಿಯೋನಲ್ಲಿ ಹೇಳಿರುವಂತಹ ಹತ್ತು ಎಂ ಸಿ ಕ್ಯೂ ಕ್ವಶನ್ಸ್ ಬಂದೇ ಬರುತ್ತೆ. ಆ ಒಂದು ವಿಡಿಯೋ ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ನಾನು ಅಥವಾ ಕಮೆಂಟ್ ಬಾಕ್ಸ್ ಅಲ್ಲಿ ಲಿಂಕ್ ಕೊಟ್ಟಿರ್ತೇನೆ. ಏನಂತ ಎಂ ಸಿ ಕ್ಯೂ ಕ್ವಶನ್ಸ್ ಅಂತ ಲಿಂಕ್ ಕೊಟ್ಟಿರ್ತೇನೆ. ಏನಂತ ಎಂ ಸಿ ಕ್ಯೂ ಕ್ವಶನ್ ಅಂತ ಒಂದು ಲಿಂಕ್ ಕೊಟ್ಟಿರ್ತೇನೆ ಕಮೆಂಟ್ ಬಾಕ್ಸ್ ನಲ್ಲಿ. ಓಕೆ, ಇಲ್ಲಿ ನಿಮ್ದು ಹತ್ತು ಎಂ ಸಿ ಕ್ಯೂ ಕ್ವಶನ್ಸ್ ಆರಾಮಾಗಿ ಬರುತ್ತೆ. ನೋಡಿ ಸ್ನೇಹಿತರೆ, ಹತ್ತು ಎಂ ಸಿ ಕ್ಯೂ ಕ್ವಶನ್ಸ್ ಹೇಗಂದ್ರೆ ನಿಮ್ಗೆ ನೇರವಾಗಿ ಕೆಲವೊಂದು ಕ್ವಶನ್ಸ್ಗಳು ಬಂದೇ ಬರುತ್ತೆ. ಓಕೆ, ನಾನು ಅಲ್ಲಿ ಏನೋ ಒಂದು ವಿಡಿಯೋ ಮಾಡಿದೇನಲ್ಲ ಎಂ ಸಿ ಕ್ಯೂ ಕ್ವಶನ್ ಮೇಲೆ, ಅಲ್ಲಿ ನಿಮ್ಗೆ ಹತ್ತು ಮಾರ್ಕ್ಸ್ ಬಂದೇ ಬರುತ್ತೆ. ಓಕೆ, ಇಲ್ಲಿ ನಿಮ್ಗೆ ಹತ್ತು ಮಾರ್ಕ್ಸ್ ಬಂತು. ಓಕೆ, ಎಷ್ಟು? ಹತ್ತು ಮಾರ್ಕ್ಸ್ ಬಂತು ಇಲ್ಲಿ ನಿಮ್ಗೆ ಬಂದೇ ಬರುತ್ತೆ ಸ್ನೇಹಿತರೆ. ಇನ್ನೊಂದೇನು, ನಿಮ್ಗೆ ಎಂ ಸಿ ಕ್ಯೂ ಕ್ವಶನ್ ಅಲ್ಲಿ ಇಲ್ಲಪ್ಪ, ಆ, ನನಗೆ ಎಂ ಸಿ ಕ್ಯೂ ಕ್ವಶನ್ ಅಲ್ಲಿ ಒಂದು ಏಳು ಅಥವಾ ಆರು ಅಷ್ಟೇ ಬರುತ್ತೆ ಅಂದ್ರೆ ಇವಾಗ ನಿಮ್ಗೆ ನಾಲ್ಕು ಅಥವಾ ಮೂರು ಬರೋದಿಲ್ಲ ಅಂತ ಅನ್ಕೊಳ್ಳಿ. ಅದು ನೀವು ವಾರ್ಷಿಕ ಪರೀಕ್ಷೆಗೆ ಬರೆಯಕ್ ಹೋಗ್ಬೇಡ್ರಿ. ನಿಮ್ಗೆ ಯಾವ ಬರುತ್ತೆ ಅದಷ್ಟೇ ಬರೀರಿ. ಓಕೆ, ನಿಮ್ಗೆ ಯಾವ ಬರೋದಿಲ್ಲ ಅದು ಬಿಟ್ಬಿಡಿ. ನಿಮ್ಗೆ ಕೊನೆಯ ಮೂಮೆಂಟ್ ನಲ್ಲಿ ಒಂದೇದು ಯಾವುದು ಈ ರೀತಿ ನಿಮ್ಗೆ ಡಿಸ್ಕಷನ್ ಆಗೇ ಆಗುತ್ತೆ. ಅಂದ್ರೆ ನೀವು ಕೇಳಿ ಬರೀಬಹುದು. ಲಾಸ್ಟ್ ಮೂಮೆಂಟ್ ನಲ್ಲಿ ನಿಮ್ಗೆ ಒಂದು ಹದಿನೈದು ನಿಮಿಷ ಅಥವಾ ಹತ್ತು ನಿಮಿಷ ಐದು ನಿಮಿಷ ನಿಮ್ಗೆ ಏನಿದೆಲ್ಲ ಅವಾಗ ಅಂದ್ರೆ ಪೇಪರ್ ಕಲೆಕ್ಟ್ ಮಾಡುವಾಗ ನಿಮ್ಗೂ ಅವಾಗ ಗೊತ್ತಾಗುತ್ತೆ ಒಂದನೇದು ಯಾವ್ದು ಎರಡನೇದು ಯಾವ್ದು ಅಂತ. ಏನು ವರಿ ಮಾಡ್ಕೊಳಕ್ ಹೋಗ್ಬೇಡ್ರಿ. ಓಕೆ, ಇಲ್ಲಿ ನಿಮ್ಗೂ ಹತ್ತು marks M C Q question ಅಲ್ಲಿ ಬಂದೇ ಬರುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ ಹತ್ತು ಮಾರ್ಕ್ಸ್ ಬಂತು. ಒಂದರಿಂದ ಹತ್ತು ಪ್ರಶ್ನೆಗಳು ಏನಿರುತ್ತೆ ನಿಮಗೆ ಎಂ ಸಿ ಕ್ಯೂ ಕ್ವಶನ್ಸ್ ಇರುತ್ತೆ. ಅದೇ ರೀತಿ ಕ್ವಶನ್ ನಂಬರ್ ಹನ್ನೊಂದು ಏನಿದೆಯಲ್ಲ ಫಿಲ್ಲಿಂಗ್ ಇನ್ the blanks ಇದೆ, ಗಿವನ್ ಇನ್ the brackets. ಇಲ್ಲಿ ನೋಡಿ ನೀವು ಸುಲಭವಾಗಿ ಆಕ್ಟಿವ್ ವಾಯ್ಸ್ ಇದು ಮತ್ತು ಪ್ಯಾಸಿವ್ ವಾಯ್ಸ್ ಮೇಲೆ ಇರುತ್ತೆ ನಿಮಗೆ. ನೋಡಿ ಎರಡು ಅಂಕ ಇಲ್ಲಿ ಸುಲಭವಾಗಿ ಬರುತ್ತೆ. ಹೇಗಂದ್ರೆ ಇದ್ರ ಮೇಲೆ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೇನೆ. ಓಕೆ, ಕ್ವಶನ್ ನಂಬರ್ ಹನ್ನೊಂದು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೇನೆ. ಕಮೆಂಟ್ ಬಾಕ್ಸ್ ನಲ್ಲಿ ಎಂ ಸಿ ಕ್ಯೂ ಕ್ವಶನ್ ಒಂದು link, okay M C Q question ಒಂದು ಲಿಂಕ್, ಅದೇ ರೀತಿ ಕ್ವಶನ್ ನಂಬರ್ ಹನ್ನೊಂದು ಫಿಲ್ಲಿಂಗ್ ಇನ್ the blanks ಅಂತ ಒಂದು ಲಿಂಕ್, ಅದೇ ರೀತಿ ಕ್ವಶನ್ ನಂಬರ್ ಹನ್ನೆರಡು ಏನಿದೆಯಲ್ಲ ಲಿಂಕರ್ಸ್ ಅಂತ ಒಂದು ಲಿಂಕ್. ಈ ಮೂರು ಲಿಂಕ್ ನಾನು ಏನಿದೆಯಲ್ಲ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮಗೆ ಲಿಂಕ್ ಕೊಟ್ಟಿರ್ತೇನೆ. ಮತ್ತು ಅದೇ ರೀತಿ ಈ ಮ್ಯಾಚ್ the following question ಏನಿದೆಯಲ್ಲ ನಿಮಗೆ ಕ್ವಶನ್ ನಂಬರ್ ಹದಿಮೂರು, ಇದ್ರ ಬಗ್ಗೆ ವರಿ ಮಾಡ್ಕೊಳಕ್ ಹೋಗ್ಬೇಡ್ರಿ. ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೇನೆ ಡೆಡಿಕೇಟ್ ಆಗಿ. ಓಕೆ, ಆ ಒಂದು ವಿಡಿಯೋನಲ್ಲಿ ನಾನು ಮ್ಯಾಚ್ the following questions ಕೊಟ್ಟರೆ ನಿಮ್ದು ಒಂದು ಈ ಮ್ಯಾಚ್ the following question ನಿಮ್ಗೆ ಏನಿದೆಯಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಅಂದ್ರೆ match the following questions difficult ಆಗ್ತಾ ಇದೆ ಅಂತ ಬಹಳಷ್ಟು ವಿದ್ಯಾರ್ಥಿಗಳು ನನಗೆ ಕೇಳ್ತಾ ಇದ್ದಾರೆ. ಇದ್ರ ಮೇಲೆ ಒಂದು ಡೆಡಿಕೇಟ್ ಆಗಿ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಯಾಕೆಂದ್ರೆ ಈ ರೀತಿ ನಮಗೆ ಪ್ರತಿ ವರ್ಷ ವರ್ಷ ಈ ರೀತಿ ನಮಗೆ ವ್ಯವಸ್ಥೆ ಅಂದ್ರೆ ಪ್ಯಾಟರ್ನ್ ಮಾಡಲ್ ಕ್ವಶನ್ ಪೇಪರ್ ನಲ್ಲಿ ಚೇಂಜ್ ಮಾಡಿದರೆ ನಮಗೆ ನೋಟ್ಸ್ ಮತ್ತು ಎಲ್ಲ ರೆಡಿ ಮಾಡೋಕೆ ನಮಗೂ ಕೂಡ ಟೈಮ್ ಹಿಡಿಯುತ್ತೆ. ಸೊ ಒಂದೇ ನಮಗೆ ಪ್ರಾಬ್ಲಮ್, ಇದು ಒಂದೇ ನಮಗೆ ಪ್ರಾಬ್ಲಮ್. ಯಾಕೆಂದ್ರೆ ನಿಮಗೆ ಇವಾಗ ನೋಡಿ, ಇದು ಎಂ ಸಿ ಕ್ಯೂ ಕ್ವಶನ್ಸ್ ಅಷ್ಟೇ ಇತ್ತು, ಮ್ಯಾಚ್ the following questions ಇರಲಿಲ್ಲ ಅವಾಗ ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ. ಸೊ ಹಿಂಗಾಗಿ ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ಮ್ಯಾಚ್ the following questions ನಮಗೆ ಕೊಟ್ಟಿದ್ರೆ ಇವಾಗ ನಿಮಗೆ ಈಸಿ ಆಗ್ತಿತ್ತು. ಓಕೆ ಸ್ನೇಹಿತರೆ, ಮ್ಯಾಚ್ the following question ಅಲ್ಲಿ ಕ್ವಶನ್ ನಂಬರ್ ಹದಿಮೂರರಲ್ಲಿ ನಿಮಗೆ ಏನಿದೆಯಲ್ಲ ಎಷ್ಟು ಮಾರ್ಕ್ಸ್ ಬರುತ್ತೆ? ಇಲ್ಲಿ ಐದು marks. Match the following question ಅಲ್ಲಿ ಐದು ಮಾರ್ಕ್ಸ್ ಬರುತ್ತೆ ನಿಮಗೆ. ಓಕೆ, ಇಲ್ಲಿ ಎಂ ಸಿ ಕ್ಯೂ ಕ್ವಶನ್ ಅಲ್ಲಿ ಹತ್ತು ಮಾರ್ಕ್ಸ್ ಬಂತು. ಓಕೆ, ಕ್ವಶನ್ ನಂಬರ್ ಹನ್ನೊಂದು ಏನಿದೆಯಲ್ಲ ಅಲ್ಲಿ ನಿಮ್ಗೆ ಏನಿದೆಯಲ್ಲ ಎಷ್ಟು ಮಾರ್ಕ್ಸ್ ಬಂತು? ಇಲ್ಲಿ ಎರಡು ಮಾರ್ಕ್ಸ್ ಬಂತು. ಓಕೆ, ಕ್ವಶನ್ ನಂಬರ್ ಹನ್ನೊಂದು ಅಲ್ಲಿ ಎರಡು marks. Filling in the blanks ಅದು ಬಹಳಷ್ಟು ಈಸಿ ಇದೆ ಸ್ನೇಹಿತರೆ. ವಾಸ್, ಓಕೆ, ವರ್ ಅಂತ ಅಷ್ಟೇ ಬರುತ್ತೆ ಅಲ್ಲಿ. ಸಿಂಗುಲರ್ ಮತ್ತು ಪ್ಲೂರಲ್ ಅಲ್ಲಿ ನಾವು ಯೂಸ್ ಮಾಡಬೇಕಾಗುತ್ತೆ. ಸಿಂಗುಲರ್ ಮತ್ತು ಪ್ಲೂರಲ್ ಅಲ್ಲಿ ಯೂಸ್ ಆಗುತ್ತೆ. ಬಹಳಷ್ಟು ಈಸಿ ಇದೆ ಈ ಒಂದು ಪ್ರಶ್ನೆ. ಓಕೆ, ಆ ಒಂದು ವಿಡಿಯೋ ನೋಡಿ, ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ಲಿಂಕ್ ಕೊಟ್ಟಿರ್ತೇನೆ. ಇವಾಗ ಕ್ವಶನ್ ನಂಬರ್ ಕ್ವಶನ್ ನಂಬರ್ ಹದಿಮೂರು ಏನಿದೆಯಲ್ಲ ಇಲ್ಲಿ ನೀವು ಆರಾಮಾಗಿ ಮೂರು ಅಂಕವನ್ನು ಪಡೆದುಕೊಳ್ಳಬಹುದು. ಅದು ಲಿಂಕರ್ಸ್ ಮೇಲೆ ಇರುತ್ತೆ. ಲಿಂಕರ್ಸ್ ಮೇಲೆ ಲಿಂಕರ್ಸ್ ಬಹಳಷ್ಟು ಈಸಿ ಇರುತ್ತೆ ಸ್ನೇಹಿತರೆ. ಸ್ವಲ್ಪ ನಮಗೆ ಪ್ರಮಾಣದಲ್ಲಿ ಲಿಂಕರ್ಸ್ ಗೊತ್ತಾದ್ರೆ ಮುಗೀತು. ಅಲ್ಲಿ ನಮಗೆ ಮೇಲ್ಗಡೆ ಮೂರು ಆಪ್ಷನ್ ಕೊಟ್ಟಿರ್ತಾರೆ, ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ನಾನು ಲಿಂಕ್ ಕೊಟ್ಟಿರ್ತೇನೆ, ನೋಡ್ಕೊಳ್ಳಿ. ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ಲಿಂಕರ್ಸ್ ಅಂತ ಕ್ವಶನ್ ನಂಬರ್ ಹನ್ನೆರಡು ಲಿಂಕ್ಸ್ ನಾನು ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ. ಇಲ್ಲಿ ನಿಮಗೆ ಮೂರು ಅಂಕ ಬಂತು. ಓಕೆ, ಇವಾಗ ಮ್ಯಾಚ್ the following question ಅಲ್ಲಿ ಹೋಗಿ ನಿಮ್ಗೆ ಇಲ್ಲಿ ಐದು ಅಂಕ ಬಂತಂತ ತಿಳ್ಕೊಳ್ಳಿ. ಓಕೆ, ಇಲ್ಲಿ ನೋಡಿ, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ಇಲ್ಲಿ ಇಪ್ಪತ್ತು ಮಾರ್ಕ್ಸ್ ಬಂತು ಸ್ನೇಹಿತರೆ ನಿಮ್ಗೆ. ಓಕೆ, ಒಂದು ಅಂಕದ ಪ್ರಶ್ನೆ ಮತ್ತು ಈ ಒಂದು ಫಿಲ್ಲಿಂಗ್ ಇನ್ the blanks ಮತ್ತು ಲಿಂಕರ್ಸ್ ಮತ್ತು ಮ್ಯಾಚ್ the following question ಕೂಡಿ ಎಷ್ಟಿದೆ? ಇಲ್ಲಿ ಇಪ್ಪತ್ತು ಮಾರ್ಕ್ಸ್ ಬಂತು ನಿಮಗೆ. ಓಕೆ, ಇಪ್ಪತ್ತು ಮಾರ್ಕ್ಸ್ ಏನಿದೆಲ್ಲ ಒಂದು ಅಂಕದ ಪ್ರಶ್ನೆಯಲ್ಲಿ ನಮಗೆ ಬಂತು. ಇವಾಗ ನೋಡಿ ಸ್ನೇಹಿತರೆ, ನಾಲ್ಕು ಅಂಕದ ಪ್ರಶ್ನೆ ಮತ್ತು ಆರು ಅಂಕದ ಪ್ರಶ್ನೆ ಸಮರಿನೇ ಬರೀರಿ ಅಂತ ನಾನು ಸಾಕಷ್ಟು ವಿದ್ಯಾರ್ಥಿಗಳಿಗೆ ಹೇಳಿದ್ದೇನೆ. ಇಲ್ಲಿ ನಮಗೆ ಆರು ಅಂಕದ ಪ್ರಶ್ನೆಯಲ್ಲಿ ಓಕೆ ಕ್ವಶನ್ ನಂಬರ್ ಹದಿನಾಲ್ಕರಿಂದ ಕ್ವಶನ್ ನಂಬರ್ ಇಪ್ಪತ್ತ್ ಮೂರುವರೆಗೆ ಏನಿದೆಯಲ್ಲ ನಮಗೆ ನಾಲ್ಕು ಅಂಕದ ಪ್ರಶ್ನೆ ಇರುತ್ತೆ. ಓಕೆ, ನೀವು ಯಾವುದಾದ್ರೂ ಆರು ಬರಿಬೇಕಾಗುತ್ತೆ ಸ್ನೇಹಿತರೆ, ಆರು ಬರಿಬೇಕು. ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ಆರು ಬರಿಬೇಕು ಅಂದಾಗ ನಿಮಗೆ ಇಪ್ಪತ್ನಾಲ್ಕು ಮಾರ್ಕ್ಸ್ ಬರುತ್ತೆ. ಓಕೆ, ಇಪ್ಪತ್ನಾಲ್ಕು ಮಾರ್ಕ್ಸ್ ಬರುತ್ತೆ. ಈ ಇಪ್ಪತ್ನಾಲ್ಕರಲ್ಲಿ ನಮಗೆ ಏನಿದೆಯಲ್ಲ ಹದಿನೈದೇ ಮಾರ್ಕ್ಸ್ ಬರಲಿ ಸಾಕು. ನೀವು ಸಮರಿನೇ ಬರೀರಿ. Okay, summary P D F ಇವಾಗ ನಾನು ಟೆಲಿಗ್ರಾಮ್ ನಲ್ಲಿ Education Kannada ಅಂತ ನಮ್ದು ಟೆಲಿಗ್ರಾಮ್ ಗ್ರೂಪ್ ಇದೆ, ಅಲ್ಲಿ ಪಿ ಡಿ ಎಫ್ ಹಾಕಿರ್ತೇನೆ. ಅಲ್ಲಿ ನೀವು ಏನಿದೆಲ್ಲ ಫೈಲ್ ಅಂತ ಆಪ್ಷನ್ ಇರುತ್ತಲ್ಲ, ಅಲ್ಲಿ ಹೋಗಿ ನೀವು ಚೆಕ್ ಮಾಡಬೇಕು, ಅಲ್ಲಿ ನಿಮಗೆ ಸಿಗುತ್ತೆ. ಓಕೆ, ಈ ಒಂದು ಪಿ ಡಿ ಎಫ್ ಅಥವಾ ನಿಮ್ಮ ನಿಮ್ಮ ಕಡೆ ನೋಟ್ಸ್ ಇರುತ್ತೆ ನೋಡಿ, ಅಲ್ಲಿ ಸಮರಿ ಅಂತ ಇರುತ್ತೆ, ಅದು ಆದಷ್ಟು ನೀವು ಸಮರಿ ಬೈಹಾರ್ಟ್ ಮಾಡಿದ್ರೆ ಸಾಕು. ಆರಾಮಾಗಿ ನಿಮಗೆ ಏನಿದೆಲ್ಲ ಇಲ್ಲಿ ಹದಿನೈದು ಮಾರ್ಕ್ಸ್ ಬಂದ್ರೆ ಸಾಕು. ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ಹದಿನೈದು ಮಾರ್ಕ್ಸ್ ಬಂದ್ರೆ ಸಾಕು. ಎಷ್ಟಾಯ್ತು? ಈ ಒಂದು ಇಪ್ಪತ್ತು ಪ್ಲಸ್ ಹದಿನೈದು ಎಷ್ಟಾಯ್ತು ಸ್ನೇಹಿತರೆ? ಮೂವತ್ತೈದು ಮಾರ್ಕ್ಸ್ ಬಂತು ಇಲ್ಲಿ ನಿಮಗೆ. ಓಕೆ, ಮೂವತ್ತೈದು ಮಾರ್ಕ್ಸ್ ಬಂತು. ಓಕೆ, ಇವಾಗ ಆರು ಅಂಕದ ಪ್ರಶ್ನೆಯಲ್ಲಿ ಏನಿದೆಯಲ್ಲ ನಮಗೆ ಒಂದು ನಾಲ್ಕು ಮಾರ್ಕ್ಸ್ ಬರಲಿ ಸಾಕು. ಎಷ್ಟಾಯ್ತು ಸ್ನೇಹಿತರೆ? ಮೂವತ್ತೊಂಬತ್ತು ಮಾರ್ಕ್ಸ್ ಬಂತು. ಓಕೆ, ಮೂವತ್ತೊಂಬತ್ತು ಮಾರ್ಕ್ಸ್ ಬಂತು. ಆರು ಅಂಕದ ಪ್ರಶ್ನೆಯಲ್ಲಿ ಕೂಡ ಸೇಮ್ ಸಮರಿನೇ ಬರೀರಿ. ಓಕೆ, ಸ್ವಲ್ಪ ಡಿಫಿಕಲ್ಟ್ ವರ್ಡ್ಸ್ಗಳು ಮತ್ತು ಸೆಂಟೆನ್ಸ್ಗಳನ್ನ ಯೂಸ್ ಮಾಡಿ. ನಿಮಗೂ ಕೂಡ ಸ್ವಲ್ಪ ಇಂಗ್ಲಿಷ್ ಬರುತ್ತಲ್ಲ, ಸ್ವಲ್ಪ ಈ ರೀತಿಯಲ್ಲಿ ನೀವು ಎಕ್ಸ್ಪ್ಲೇಷನ್ ಮಾಡಿ ಬರೆದ್ರೆ ಒಂದೂವರೆ ಪೇಜ್ ಬರೀರಿ. ಓಕೆ, ಒಂದೂವರೆ ಪೇಜ್ ಏನಿದಿಲ್ಲ ಆರು ಅಂಕದ ಪ್ರಶ್ನೆಯಲ್ಲಿ ಬರೀರಿ, ಅಥವಾ ಒಂದು ಪೇಜ್ ಅಥವಾ ಒಂದೂವರೆ ಪೇಜ್ ನೀವು ಆಸ್ ಪರ್ ನಿಮ್ದು ಕೆಪಾಸಿಟಿ ಮೇಲೆ ನೀವು ಬರೀರಿ. ಓಕೆ, ನಾಲ್ಕು ಅಂಕದ ಪ್ರಶ್ನೆಗೆ ಏನಿದೆಯಲ್ಲ ನಾಲ್ಕು ಅಂಕದ ಪ್ರಶ್ನೆಗೆ ಒಂದು ಪೇಜ್ ಬರೀರಿ, ಅಥವಾ ಆರು ಅಂಕದ ಪ್ರಶ್ನೆಗೆ ಒಂದೂವರೆ ಪೇಜ್ ಬರೀರಿ. ಈ ರೀತಿ ಬರೀರಿ ಸಾಕು. ಓಕೆ, ಒಟ್ಟಾರೆ ನಿಮ್ಮ ಪೇಪರ್ನಲ್ಲಿ ಏನಿದೆಯಲ್ಲ ವೇಟೇಜ್ ಇರಬೇಕು. ಓಕೆ, ವೇಟೇಜ್ ಇರಲಿ ನಿಮ್ಮ ಪೇಪರ್ನಲ್ಲಿ. ಇವಾಗ ನೋಡಿ, ಈ ಒಂದು read the following passage. Passage ಎಲ್ಲರಿಗೂ ಕೂಡ ಬರುತ್ತೆ ಸ್ನೇಹಿತರೆ. ಕ್ವಶನ್ ನಂಬರ್ ಇಪ್ಪತ್ತೈದು, ಇಲ್ಲಿ ಏನು ನಿಮಗೆ ಆಪ್ಷನ್ಸ್ಗಳು ಕೊಟ್ಟಿರ್ತಾರೆ. Okay, A B C D E F G H I J. Okay, ಆಪ್ಷನ್ಸ್ಗಳನ್ನು ಕೊಟ್ಟಿರ್ತಾರೆ. ಈ ಆಪ್ಷನ್ಸ್ಗಳಿಗೆ ನೀವು ಆನ್ಸರ್ ಮಾಡಿದ್ರೆ ಏನಾಯ್ತು, ಇಲ್ಲಿ ಹತ್ತು ಮಾರ್ಕ್ಸ್ ನಿಮಗೆ ಈಸಿಲಿ ಬರುತ್ತೆ. ಎಷ್ಟಾಯ್ತು? ಓಕೆ, ಮೂವತ್ತೊಂಬತ್ತು ಪ್ಲಸ್ ಹತ್ತು ಎಷ್ಟಾಯ್ತು? ನಲವತ್ತೊಂಬತ್ತು ಆಯ್ತು ಸ್ನೇಹಿತರೆ. ನಲವತ್ತೊಂಬತ್ತು ಏನಿದೆಯಲ್ಲ ನಿಮಗೆ ಇವನ್ ಪ್ಯಾಸೇಜ್ ವರೆಗೆ ಬಂತು. ಓಕೆ, ನಲವತ್ತೊಂಬತ್ತು. ಇವಾಗ ಕ್ವಶನ್ ನಂಬರ್ ಇಪ್ಪತ್ತಾರು, what do the underline words ಅಂತಂದ್ರೆ ಪ್ರೊನೌನ್ಸ್. ಇಲ್ಲಿ ನಿಮಗೆ ನಾಲ್ಕು ಅಂಕ ಸುಲಭ ಬರುತ್ತೆ ಸ್ನೇಹಿತರೆ. ಏನು ಹೀಸ್, it, which, they ಅಂತ ಕೊಟ್ಟಿರ್ತಾರೆ ನೋಡಿ, ಇದರ ಹಿಂದ್ಗಡೆ ಆನ್ಸರ್ ಇರುತ್ತೆ. ಈ ಒಂದು ಕ್ವಶನ್ ನಂಬರ್ ಇಪ್ಪತ್ತಾರು ಏನಿದೆಯಲ್ಲ ನಾನು ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೇನೆ. ಕ್ವಶನ್ ನಂಬರ್ ಇಪ್ಪತ್ತಾರು ಅಂತ ಯಾವ್ಯಾವ question number, okay, M C Q question link ಕೊಟ್ಟಿರ್ತೇನೆ ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ. ಕ್ವಶನ್ ನಂಬರ್ ಹನ್ನೊಂದು ಫಿಲ್ಲಿಂಗ್ ಇನ್ the blanks ಮತ್ತು ಕ್ವಶನ್ ನಂಬರ್ ಹನ್ನೆರಡು ಯಾವುದು ಲಿಂಕರ್ಸ್, ಮತ್ತು ಅದೇ ರೀತಿ ಕ್ವಶನ್ ನಂಬರ್ ಇಪ್ಪತ್ತಾರು ಏನಿದೆಯಲ್ಲ ಈ ಒಂದು ಪ್ರೊನೌನ್ಸ್ ನಾನು ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೇನೆ ಅಥವಾ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೇನೆ. ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಎಷ್ಟು ನಾಲ್ಕು ಅಂಕ ಸುಲಭ ಬರುತ್ತೆ ಸ್ನೇಹಿತರೆ. ನಾಲ್ಕು ಅಂಕ ಬಹಳಷ್ಟು ಈಸಿ ಇದೆ ಆ ಒಂದು ಪ್ರಶ್ನೆ. ಓಕೆ, ನಾಲ್ಕು ಅಂಕ ಪ್ಲಸ್ ಎಷ್ಟು, ನಲವತ್ತೊಂಬತ್ತು ಪ್ಲಸ್ ನಾಲ್ಕು ಎಷ್ಟು ಸ್ನೇಹಿತರೆ? ಓಕೆ, ಐವತ್ಮೂರು. ಇಲ್ಲಿ ಐವತ್ಮೂರು ಮಾರ್ಕ್ಸ್ ಬಂತು ನಿಮಗೆ. ಓಕೆ, ಎಷ್ಟು? ಐವತ್ಮೂರು ಮಾರ್ಕ್ಸ್ ಬಂತು. ನಲವತ್ತೊಂಬತ್ತು ಪ್ಲಸ್, ವಿಡಿಯೋ ಮಾಡುವಾಗ ಬಹಳಷ್ಟು ಮೆಸೇಜ್ ಮಾಡ್ತಾರೆ ನೋಡಿ, ಡಿಸ್ಟರ್ಬ್ ಆಗುತ್ತೆ ಬಹಳ. ಇಲ್ಲಿ ನೋಡಿ ಎಷ್ಟು, ಈ ಒಂದು ಕ್ವಶನ್ ನಂಬರ್ ಇಪ್ಪತ್ತಾರು ಹಿಡಿದ ಎಷ್ಟಾಯ್ತು? ನಾಲ್ಕು ಮಾರ್ಕ್ಸ್ ಆಯ್ತು. ಟೋಟಲ್ ಆಗಿ ಐವತ್ ಐವತ್ಮೂರು ಮಾರ್ಕ್ಸ್ ನಿಮ್ಮ ಕೈಯಲ್ಲಿದೆ. ಓಕೆ, ಇವಾಗ ಡೈಲಾಗ್ ರೈಟಿಂಗ್ ಸ್ನೇಹಿತರೆ, ಕ್ವಶನ್ ನಂಬರ್ ಇಪ್ಪತ್ತೇಳು ಡೈಲಾಗ್ ರೈಟಿಂಗ್. ಇವಾಗ ಈ ಒಂದು ಡೈಲಾಗ್ ರೈಟಿಂಗ್ ಕ್ವಶನ್ ನಂಬರ್ ಇಪ್ಪತ್ತೇಳು ಕೂಡ ನಾನು ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೇನೆ. ಕಮೆಂಟ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೇನೆ. ಇವೆಲ್ಲ ನಾನು ಕೆಲವೊಂದು ಇಂಪಾರ್ಟೆಂಟ್ ಏನ್ ಹೇಳಿದ್ದೀನಲ್ಲ, M C Q question, question number ಹನ್ನೊಂದು, ಹನ್ನೆರಡು, ಕ್ವಶನ್ ನಂಬರ್ ಇಪ್ಪತ್ತಾರು, ಕ್ವಶನ್ ನಂಬರ್ ಇಪ್ಪತ್ತೇಳು, ಇವೇನದ ನೋಡಿ, ಡೈಲಾಗ್ ರೈಟಿಂಗ್ ಆಗಿರ್ಬೋದು ಮತ್ತು ಪ್ರೊನೌನ್ಸ್ ಮತ್ತು ಲಿಂಕರ್ಸ್ ಮತ್ತು ಫಿಲ್ಲಿಂಗ್ ಇನ್ the blanks ಮತ್ತು ಎಂ ಸಿ ಕ್ಯೂ ಕ್ವಶನ್, ಇವೆಲ್ಲ ಡಿಸ್ಕ್ರಿಪ್ಷನ್ ಅಲ್ಲಿ ಮತ್ತು ಕಮೆಂಟ್ ಬಾಕ್ಸ್ ಅಲ್ಲಿ ಲಿಂಕ್ ಕೊಟ್ಟಿರ್ತೇನೆ. ಓಕೆ, ಇಲ್ಲಿ ನಿಮಗೆ ಮೂರು ಮಾರ್ಕ್ಸ್ ಬರುತ್ತೆ. ಮೊದಲು ಎಷ್ಟು ನಾಲ್ಕು ಅಂಕದ ಈ ಒಂದು ಪ್ರಶ್ನೆ ಆಗಿತ್ತು ಡೈಲಾಗ್ ರೈಟಿಂಗ್. ಇವಾಗ ಏನು ಮಾಡಲಾಗಿದೆ ನಿಮಗೆ ಮೂರು ಅಂಕದ ಪ್ರಶ್ನೆ ಮಾಡಲಾಗಿದೆ ಡೈಲಾಗ್ ರೈಟಿಂಗ್ ನಲ್ಲಿ. ಇಲ್ಲಿ ನೋಡಿ, ಐವತ್ಮೂರು ಪ್ಲಸ್ ನಿಮಗೆ ಒಂದು ಮೂರು ಮಾರ್ಕ್ಸ್ ಎಷ್ಟಾಯ್ತು? ಐವತ್ತಾರು ಮಾರ್ಕ್ಸ್ ಬಂತು. ಓಕೆ, ಡೈಲಾಗ್ ರೈಟಿಂಗ್ ಬಹಳಷ್ಟು ಈಸಿ ಇದೆ. ಬ್ರಾಕೆಟ್ ನಲ್ಲಿ ಏನ್ ಕೊಟ್ಟಿರ್ತಾರೆ ನೋಡ್ಕೋಬೇಕು. ಓಕೆ, ಅವಾಗ ಇಲ್ಲಿ ಏನು ಇಲ್ಲಿ ಡ್ಯಾಶ್ ಕೊಟ್ಟಿರ್ತಾರೆ ನೋಡಿ, ಅಲ್ಲಿ ನಾವು ಆನ್ಸರ್ ಮಾಡಬೇಕು.
ನಿಮಗೆ ಬಹಳಷ್ಟು ಈಸಿ ಇದೆ ಸ್ನೇಹಿತರೆ. ಇಲ್ಲಿ ಇದು ಒಂದು ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೇನೆ. ಕ್ವಶನ್ ನಂಬರ್ ಇಪ್ಪತ್ತೇಳು ಡೈಲಾಗ್ ರೈಟಿಂಗ್ ಅಂತ. ಓಕೆ, ಇಲ್ಲಿ ನಿಮಗೆ ಮೂರು ಮಾರ್ಕ್ಸ್ ಬಂತು. Report the following conversation question number ಇಪ್ಪತ್ತೆಂಟು. ಈ ಒಂದು report the following question number ಏನಿದೆಯಲ್ಲ, ಇಲ್ಲಿ ನಿಮಗೆ ಮೊದಲೇನು ಐದು ಅಂಕದ ಪ್ರಶ್ನೆ ಆಗಿತ್ತು. ಇವಾಗ ನಿಮಗೆ ಏನಿದೆ ನೋಡಿ, ಇದು ನಾಲ್ಕು ಅಂಕದ ಪ್ರಶ್ನೆ ಮಾಡಲಾಗಿದೆ. ಓಕೆ, ಈ ನಾಲ್ಕು ಅಂಕವನ್ನು ನೀವು ಸುಲಭವಾಗಿ ಪಡೆದುಕೊಳ್ಳಬಹುದು. ನಿಮಗೆ ಪ್ರೀವಿಯಸ್ ನಾನು ಟೂ ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ಏನಿದೆಯಲ್ಲ ವಿಡಿಯೋಗಳು ಮಾಡಿದ್ದೇನೆ. ಅಲ್ಲಿ ನಿಮಗೆ ಈ ಒಂದು ರಿಪೋರ್ಟ್ the following conversation ಐದು ಅಂಕದ ಪ್ರಶ್ನೆ ಆಗಿರುತ್ತೆ. ಬಟ್ ನೀವು ಏನಿದೆಯಲ್ಲ ಅದನ್ನೇ ಅಭ್ಯಾಸ ಮಾಡ್ಬೋದು. ಬಟ್ ಇವಾಗ ನಿಮಗೆ ಅದು ನಾಲ್ಕು ಅಂಕದ ಪ್ರಶ್ನೆಗೆ ಅಷ್ಟೇ ಕೇಳ್ತಾರೆ. ಕೆಲವೊಂದು ಒಂದೊಂದು ಮಾರ್ಕ್ಸ್, ಎರಡೆರಡು ಮಾರ್ಕ್ಸ್ ನಿಮಗೆ ರೆಡ್ಯೂಸ್ ಮಾಡಿರ್ತಾರೆ. ನೀವು ಹಾಗಂತ ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಓಕೆ, ಕ್ವಶನ್ ನಂಬರ್ ಇಪ್ಪತ್ತೆಂಟು ಏನಿದೆಯಲ್ಲ ರಿಪೋರ್ಟ್ the following conversation, ಇದು ಕೂಡ ನಾನು assertive sentence, yes or no questions, W H questions, imperative sentence, ಈ ಈ ರೀತಿಯಲ್ಲಿ ನಮಗೆ ಐದು ಸೂತ್ರ ಇದೆ. ಆ ಐದು ಸೂತ್ರ ಮುಖಾಂತರ ನಾವು ಹಚ್ಚಿ ಏನಿದೆಯಲ್ಲ ಈ ಒಂದು ರಿಪೋರ್ಟ್ the following conversation ನಾವು ಬರೀಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ಸುಲಭವಾಗಿ ನೀವು ನಾಲ್ಕು ಅಂಕವನ್ನು ಪಡೆದುಕೊಳ್ಳಬಹುದು. ಎಷ್ಟಾಯ್ತು ಸ್ನೇಹಿತರೆ? ನಾಲ್ಕು. ಓಕೆ, ಐವತ್ತಾರು ಪ್ಲಸ್ ನಾಲ್ಕು ಎಷ್ಟಾಯ್ತು? ಅರವತ್ತು ಮಾರ್ಕ್ಸ್ ಬಂತು ನೋಡಿ ಸ್ನೇಹಿತರೆ. ಅರವತ್ತು ಮಾರ್ಕ್ಸ್ ಏನಿದೆಯಲ್ಲ ಆರಾಮಾಗಿ ನೀವು ಪಡೆದುಕೊಳ್ಳಬಹುದು. ಬಹಳಷ್ಟು ಈಸಿ ಇರುತ್ತೆ ಸ್ನೇಹಿತರೆ. ನೀವು ಏನು ಕ್ಲಾಸಸ್ ನೋಡ್ಕೋಬೇಕು ಅಷ್ಟೇ, ಮತ್ತೇನಿಲ್ಲ. ಕೆಳಗಡೆ ಏನು ಕಮೆಂಟ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೇನೆ ಅಂತ, ಡಿಸ್ಕ್ರಿಪ್ಷನ್ ಅಲ್ಲಿ ಏನು ಲಿಂಕ್ ಲಿಂಕ್ಸ್ಗಳು ಕೊಟ್ಟಿರ್ತೇನೆ ಅಂತ ಹೇಳಿದೇನಲ್ಲ, ಅದು ಚೆಕ್ ಮಾಡಿ. ಕಮೆಂಟ್ಸ್ ಬಾಕ್ಸ್ ನಿಮ್ಗೆ ಗೊತ್ತಿದೆ ಅಲ್ಲ ಎಲ್ಲರಿಗೂ. ಕಮೆಂಟ್ಸ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ಪಿನ್ ಮೆಸೇಜ್ ಹಾಕಿರ್ತೇನೆ. ಎಜುಕೇಶನ್ ನಾನೇ ಒಂದು ಕಮೆಂಟ್ ಮಾಡಿರ್ತೇನೆ. ಇವಾಗ ನೀವು ಹೇಗೆ ಕಮೆಂಟ್ ಮಾಡ್ತಿರಲ್ಲ ಹಾಗೆ ನಾನು ಒಂದು ಕಮೆಂಟ್ ಮಾಡ್ತೇನೆ ಇದೇ ಒಂದು ವಿಡಿಯೋನಲ್ಲಿ. ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ಅಲ್ಲಿ ಎಲ್ಲ ಈ ಒಂದು ಲಿಂಕ್ಸ್ ಕೊಟ್ಟಿರ್ತೇನೆ. M C Q questions question number ಹನ್ನೊಂದು, filling in the blanks question number ಹನ್ನೆರಡು, ಲಿಂಕರ್ಸ್ ಕ್ವಶನ್ ನಂಬರ್ ಇಪ್ಪತ್ತಾರು, pronouns what do the underline question number ಇಪ್ಪತ್ತೇಳು ಯಾವುದು ಡೈಲಾಗ್ ರೈಟಿಂಗ್ ಕ್ವಶನ್ ನಂಬರ್ ಇಪ್ಪತ್ತೆಂಟು, report the following conversation. Okay, ಅರವತ್ತು ಮಾರ್ಕ್ಸ್ ನೀವು ಆರಾಮಾಗಿ ಪಡೆದುಕೊಳ್ಳಬಹುದು. ಇವಾಗ ಏನಿದೆ ಒಂದು ಈ ರೀತಿ ನಿಮಗೆ ನೋಡಿ ಗಿವನ್ ಇನ್ the boxes ಕೊಟ್ಟಿರ್ತಾರೆ ಸ್ನೇಹಿತರೆ. ಗಿವನ್ ಇನ್ the boxes ಆರಾಮಾಗಿ ಈ ಒಂದು ಪ್ರಶ್ನೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಏನದ ನೋಡಿ ನಾಲ್ಕು ಅಂಕವನ್ನು ಆರಾಮಾಗಿ ಪಡೆದುಕೊಳ್ಳಬಹುದು. ಹೆಂಗೆ ಇಲ್ಲಿ ನೋಡಿ, ಇಲ್ಲಿ ಬಾಕ್ಸಸ್ ಕೊಟ್ಟು ಕೊಟ್ಟಿರ್ತಾರೆ. ಓಕೆ, ಇಲ್ಲಿ ಬಾಕ್ಸ್ ಕೊಟ್ಟಿರ್ತಾರೆ. ಇಲ್ಲಿ ಮೇಲ್ಗಡೆ ಏನು ಕೊಟ್ಟಿರ್ತಾರೆ ನೋಡಿ, ಇಲ್ಲಿ ಮೇಲ್ಗಡೆ ಎಲ್ಲಿದೆ ಅಂತ ಅಲ್ಲಿ ಹುಡುಕ್ಬೇಕು. ಅದ್ರ ಮುಂದ್ಗಡೆ ಅಥವಾ ಹಿಂದ್ಗಡೆ ಆನ್ಸರ್ ಇರುತ್ತೆ. ಇಲ್ಲಿ ಆರಾಮಾಗಿ ನೀವು ಏನಿದೆಯಲ್ಲ ನಾಲ್ಕು ಅಂಕವನ್ನು ಪಡೆದುಕೊಳ್ಳಬಹುದು. ಎಷ್ಟಾಯ್ತು? ಓಕೆ, ಅರವತ್ತು ಪ್ಲಸ್ ನಾಲ್ಕು ಎಷ್ಟು? ಅರವತ್ನಾಲ್ಕು ಮಾರ್ಕ್ಸ್ ಆಯ್ತು. ಓಕೆ, ಅರವತ್ನಾಲ್ಕು ಮಾರ್ಕ್ಸ್ ಆಯ್ತು. ಇವಾಗ ನಿಮಗೆ ಲೆಟರ್ ರೈಟಿಂಗ್, ಲೆಟರ್ ರೈಟಿಂಗ್ ನೋಡಿ ಸ್ನೇಹಿತರೆ. ಓಕೆ, ಅಡ್ವರ್ಟೈಸಿಂಗ್ ಇನ್ ರೆಸ್ಪಾನ್ಸ್ ಮಾಡಬೇಕಾಗಿರುತ್ತೆ. ನ್ಯೂಸ್ ಪೇಪರ್ ಕೊಟ್ಟಿರ್ತಾರೆ, ಯಾವುದಾದ್ರೂ ಒಂದು ನ್ಯೂಸ್ ಪೇಪರ್ ಕೊಟ್ಟಿರ್ತಾರೆ. Application in response to the advertisement ಅಂತ ಇಲ್ಲಿ ಕೊಟ್ಟಿರ್ತಾರೆ. ಇದು ಬಹಳಷ್ಟು ಈಸಿ ಇದೆ ಸ್ನೇಹಿತರೆ. ಇಲ್ಲಿ ವಾಂಟೆಡ್ ಕೆಳಗಡೆ ಏನ್ ಕೊಟ್ಟಿದ್ದಾರೆ ಇಲ್ವಾ, ಏನ್ ಕೊಟ್ಟಿದ್ದಾರೆ ಇವಾಗ ಕಂಪ್ಯೂಟರ್ ಆಪರೇಟರ್ ಅಂತ ಕೊಟ್ಟಿರ್ತಾರೆ, ಕ್ವಾಲಿಫಿಕೇಶನ್ ಕೊಟ್ಟಿರ್ತಾರೆ, ಓಕೆ, ಅಪ್ಲೈ ಟು ಅಂತ ಕೊಟ್ಟಿರ್ತಾರೆ. ಇಲ್ಲಿ ಏನ್ ಕೊಟ್ಟಿರ್ತಾರೆ ನೋಡಿ, ಇದು ಸ್ವಲ್ಪ ನಮಗೆ ಓಕೆ ಭಯಾಟ್ ಮಾಡ್ಕೋಬೇಕಾಗುತ್ತೆ. ಈ ಒಂದು ಫಾರ್ಮೆಟ್ ಇದೆ ಈ ಒಂದು ಲೆಟರ್ ರೈಟಿಂಗ್ಗೆ. ಇಲ್ಲಿ ಸುಲಭವಾಗಿ ನೀವು ಐದು ಅಂಕವನ್ನು ಪಡೆದುಕೊಳ್ಳಬಹುದು. ಇದಕ್ಕೆ ಯಾವುದು ಕೂಡ ಒಂದು ಮಾರ್ಕ್ಸ್ ರೆಡ್ಯೂಸ್ ಮಾಡಿಲ್ಲ. ಓಕೆ, ಐದು ಅಂಕ ಇಟ್ಟಿದ್ದಾರೆ ಇದಕ್ಕೆ. ಓಕೆ, ಇಲ್ಲಿ ನೀವು ಸುಲಭವಾಗಿ ಐದು ಅಂಕ ಪಡೆದುಕೊಳ್ಳಬಹುದು. ಎಷ್ಟಾಯ್ತು ಸ್ನೇಹಿತರೆ? ಓಕೆ, ಅರವತ್ನಾಲ್ಕು ಪ್ಲಸ್ ಒಂದು ಐದು ಎಷ್ಟಾಯ್ತು?
ಅರವತ್ತೊಂಬತ್ತು ಮಾರ್ಕ್ಸ್ ಏನಿದೆಯಲ್ಲ ನಿಮ್ಮ ಕೈಯಲ್ಲಿದೆ ಸ್ನೇಹಿತರೆ. ಇಷ್ಟು ನಾವು ಕ್ಯಾಲ್ಕುಲೇಷನ್ ಮಾಡಿದ ನಂತರ ಏನಿದೆಯಲ್ಲ ಅರವತ್ತೊಂಬತ್ತು ಮಾರ್ಕ್ಸ್ ನಿಮ್ಮ ಕೈಯಲ್ಲಿದೆ. ಅರವತ್ತೊಂಬತ್ತು ಮಾರ್ಕ್ಸ್ ಏನಿದೆಯಲ್ಲ ಆರಾಮಾಗಿ ನೀವು ಓಕೆ ಪಾಸ್ ಆಗ್ಬೋದು. ಈ ಒಂದು ಅರವತ್ತೊಂಬತ್ತಿನಲ್ಲಿ ಸ್ನೇಹಿತರೆ ನಿಮಗೆ ಓಕೆ ಒಂದು ನಲ್ವತ್ತು ಮೂವತ್ತು ಆರಾಮಾಗಿ ನೀವು ಪಡೆದುಕೊಳ್ಳಬಹುದು ಸ್ನೇಹಿತರೆ. ಎಷ್ಟೇ ಇದೆ ಇಂಗ್ಲಿಷ್ನಲ್ಲಿ ಪಾಸ್ ಆಗೋದು. ಓಕೆ, ಈ ಒಂದು ಎಪ್ಪತ್ತು ಮಾರ್ಕ್ಸ್ ಏನಿದೆಯಲ್ಲ ಅಥವಾ ಅರವತ್ತೊಂಬತ್ತು ಮಾರ್ಕ್ಸ್ ನಿಮ್ಮ ಕೈಯಲ್ಲಿದೆ, ಏನು ಸ್ಟಡಿ ಮಾಡದೆ. ಇವಾಗ ನೀವು ಹಾಗೆ ಹಾರ್ಡ್ ವರ್ಕ್ ಸ್ಟಡಿ ಮಾಡಿದರೆ ಆರಾಮಾಗಿ ನೀವು ಏನಿದೆಯಲ್ಲ ಓಕೆ ಏಯ್ಟಿ ಆರಾಮಾಗಿ ಮಾಡ್ಕೋಬಹುದು ಇಂಗ್ಲಿಷ್ನಲ್ಲಿ. ಓಕೆ, ಇನ್ನು ಹತ್ತು ಮಾರ್ಕ್ಸ್ಗೆ ಅಷ್ಟೇ ಓದ್ಬೇಕು ನೀವು. ನಿಮ್ಮ ಇಪ್ಪತ್ತು ಮಾರ್ಕ್ಸ್ ನಿಮ್ಮ ಕಾಲೇಜಿನಲ್ಲಿ ನಿಮಗೆ ಇಂಟರ್ನಲ್ ಮಾರ್ಕ್ಸ್ ಕೊಡ್ತಾರೆ. ಅಲ್ಲಿ ಒಂದು ಹತ್ತೊಂಬತ್ತು ಅಥವಾ ಹದಿನೆಂಟು ತೆಗೆದರೆ ಆರಾಮಾಗಿ ಏನಿದೆಯಲ್ಲ ನೀವು ನೈಂಟಿ ಫೈವ್ ಪ್ಲಸ್ ರಿಸಲ್ಟ್ ಮಾಡ್ಕೋಬಹುದು ಸ್ನೇಹಿತರೆ. ನೈಂಟಿ ಫೈವ್ ಪ್ಲಸ್ ಆರಾಮಾಗಿ ರಿಸಲ್ಟ್ ಮಾಡ್ಕೋಬಹುದು. ಇಷ್ಟೇ ಇರುತ್ತೆ ನೋಡಿ, ಅರ್ಥ ಆಯ್ತಾ? ಈ ಒಂದು ನಿಮಗೆ ನೀಲಿ ನಕ್ಷೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ನಿಮಗೆ ಪ್ರಕಟಣೆ ಮಾಡಿದ್ದಾರೆ. ಈ ಒಂದು ಕ್ವಶನ್ ನಂಬರ್ ಹನ್ನೊಂದು ಫಿಲ್ಲಿಂಗ್ ಇನ್ the blanks ಯಾವ ಒಂದು ಅಧ್ಯಾಯ ಮೇಲೆ ಕೇಳ ಕೇಳಲಾಗುವುದು ಅಂತ ಹೇಳಿದ್ದಾರೆ. ಟು ಡಿಯರ್ ಮತ್ತು ಅದೇ ರೀತಿ the voter, ಈ ಒಂದು ಅಧ್ಯಾಯ ಮೇಲೆ ನಾವು ಏನಿದೆಯಲ್ಲ ಫಿಲ್ಲಿಂಗ್ ಇನ್ the blanks ಕೇಳಲಾಗುವುದು ಅಂತ ಅಂದಿದ್ದಾರೆ. ಕ್ವಶನ್ ನಂಬರ್ ಹನ್ನೆರಡು ಲಿಂಕರ್ಸ್ ಯಾವ ಒಂದು ಅಧ್ಯಾಯ ಮೇಲೆ ನಾವು ಕೇಳ್ತೀವಿ ಅಂತ ಅಂದಿದ್ದಾರೆ ಅಂದ್ರೆ the gardener ಅಧ್ಯಾಯ ಮೇಲೆ ಒಂದು ಲಿಂಕರ್ಸ್ ಕೇಳ್ತಾನೆ ಅಂದಿದ್ದಾರೆ. The gardener ಅಧ್ಯಾಯ ಮೇಲೆ ಒಂದು ಯಾವ್ದಾದ್ರು ಒಂದು ಲಿಂಕರ್ಸ್ ಕೇಳ್ತಾರೆ. ಆ ಒಂದು ಅಧ್ಯಾಯ ಮೇಲೆ ಲಿಂಕರ್ಸ್ ನೋಡ್ಕೊಂಡ್ರೆ ಮುಗೀತು. ಹೀಗೆ ಅಭ್ಯಾಸ ಮಾಡ್ಕೊಂಡ್ರೆ ಆರಾಮಾಗಿ ಆಗುತ್ತೆ ನಮ್ದು. ಅದೇ ರೀತಿ I believe books ಅಂತ ಇದೆಯಲ್ಲ, ಈ ಒಂದು ಅಧ್ಯಾಯ ಮೇಲೆ report the following report the speech, ಇಲ್ಲಿ ರಿಪೋರ್ಟ್ the following conversation ನಿಮಗೆ ಕೇಳ್ತಾರೆ. ಆರಾಮಾಗಿ ನೀವು ಏನಿದೆಯಲ್ಲ ಮಾರ್ಕ್ಸ್ ಗಳನ್ನ ಪಡೆದುಕೊಳ್ಳಬಹುದು. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. ಈ ಒಂದು ವಿಡಿಯೋನಲ್ಲಿ ಸಾಕಷ್ಟು ನಿಮಗೆ ಇನ್ಫಾರ್ಮೇಶನ್ ಸಿಕ್ಕಿದೆ. ಓಕೆ, ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. All the best, thank you so much.